Hi, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ರೊಟ್ಟಿಗೆ Cabbage palya ಅಂದರೆ ಎಲೆಕೋಸು ಪಲ್ಯ ಮಾಡೋಣ ಅಂದ್ಕೊಂಡೆ. ಎಲೆಕೋಸನ್ನ ಪಲ್ಯ ಸಿಂಪಲಾಗಿ ಮಾಡ್ಬೋದು. ಎಲೆಕೋಸನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹೆಚ್ಚಬೇಕು. ಸಣ್ಣದಾಗಿ ಅಂದರೆ ಹೋಳಿಗೆ ಮಣೆ, ಚಾಕುಲಿ ಅದರಲ್ಲಾರ ಹೆಚ್ಚ್ಬೋದು. ಅದನ್ನು ಹೆಚ್ಚಾದಮೇಲೆ ಕುಕ್ಕರಿಗೆ ಸೊ ಅದನ್ನು ತೊಳೆದ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಉಪ್ಪು, ಸ್ವಲ್ಪನೇ ಸ್ವಲ್ಪ ಉಪ್ಪು ಮತ್ತು ಕ್ಯಾಬೇಜ್ ಹಾಕ್ಬಿಟ್ಟು ನೀರು ಹಾಕಿ ಒಂದೇ ಒಂದು ವಿಷಲ್ ಬರ್ಸಿ, ಆಮೇಲೆ ಬಾಣಲಿಗೆ ಎಣ್ಣೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಕಡಲೆಕಾಳು, ಸ್ವಲ್ಪ ಜೀರಿಗೆ ಪುಡಿ, ಉದ್ದಿನ ಪುಡಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಬೇಯಿಸಿರೋ ಎಲೆಕೋಸು ಇದೆಯಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಮೇಲ್ಗಡೆ ಕಾಯಿ ಕಾಯಿ ತುರಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸಿಂಪಲ್ಲಾಗಿರೋ ಎಲೆಕೋಸು ಪಲ್ಯ ರೆಡಿ ಆಯಿತು. ರೊಟ್ಟಿಗೆ ಮಾಡಿದ್ದೆ, ಚೆನ್ನಾಗಿತ್ತು. ಇವತ್ತು ಬೇಗನೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಿ, ಮನೆ ಕೆಲಸಗಳು ಕಸ ಗುಡಿಸಿ ನೆಲ ಒರೆಸಿ ತಿಂಡಿ ಮಾಡಿ ಸಿಂಪಲಾಗಿರೋ ಬೇಳೆ ಸಾರು ಕೂಡ ಮಾಡಿದ್ದೆ. ಅದನ್ನು ಮಾಡಿಬಿಟ್ಟು ನಾನು ಶಾಪ್ ಇದೆ ಅಂತ ಅಂದನಲ್ಲ, ನಮ್ಮ ಅಂಗಡಿಗೆ ಹೋಗಬೇಕಿತ್ತು. ಎಲ್ಲ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಒಂದೊಂದು ಸತಿ ಒಂದೊಂದು ಸತಿ ಖುಷಿ ಆಗುತ್ತೆ, ಒಂದೊಂದು ಸತಿ ಸಾಕಾಗೋಗುತ್ತೆ. ಇವತ್ತು ರಜೆ ಬೇರೆ ಅಲ್ವಾ, ಮಕ್ಳಿಗೆ ವೆರೈಟಿಯಾಗಿ ಏನಾರ ಮಾಡಬೇಕು. ಹಾಗಾಗಿ ಇವ ನನ್ನ ಮಗಳಿಗೆ ಕ್ಯಾಬೇಜ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಳಿಗೆ Cabbage palya ಮಾಡಿದ್ದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.